ಬಲೆಯನ್ನು ಬಂಡ ಬರ್ಪುಡಕಲತ್ತಿ ಲಿಕ್ಕ ಲೆಕ್ಕಂದಕಲು ಒಂಜಿ ಬರ್ಪುಡಿನ ಬಂಡ ಅವು ಎಂಕುಲು ಒವ್ವ ಜನ್ಮನ ಮತ್ತಲ ಪುಣ್ಯದ ಬಲ ಈ ಮಣ್ಣು ಪಾವನಾಂಡೆ ಕಣ್ಣಲ್ಲಿ ನಿಲ್ಕೆ ನಿಕ್ಕಿಲ್ಲ ತೂಪಂಚನೆ ಊರ್ದಕ್ಕಲ್ಲ ಬದುಕು ಸಾರ್ಥಕ ಕಾಣಿಂದೇನೆ.
ಹ್ಮ್ ಹ್ಮ್
ಏರು ಮತ್ತ ಬರ್ತೇನೆ ಬುಕ
ಒಬ್ಬನೇ ಬಂದದ್ದಲ್ಲ, ನನ್ನ ಶಿಷ್ಯೋತ್ತಮನಿದ್ದಾನೆ.
ನಿಖಲ ಸಂದ ಕಟ್ಟಿದಿನ ಒಳ್ಳೆ
ಏ ಶಿಷ್ಯ,
ಗುರೂಜಿ, ಮೊದಲಾಗಿ ನಿಮ್ಮ ಪವಿತ್ರ ಪಾದಗಳಿಗೆ ವಂದಿಸಿಕೊಂಡಿದ್ದೇನೆ ಗುರುಜಿ.
ಶುಭವಾಗಲಿ.
ಆದಿತ್ತು.
ಅತ್ತ ಕಡೆ ನೋಡು.
ಯಾರಿದು?
ಇಂದು ಈರಗ ತಿಕ್ಕನೆ ಮುಟ್ಟದ
ನೀನು ಮಾತನಾಡ್ತಿದ್ದಾನೆ ಇವ?
She she ಅಲ್ಲಪ್ಪ, ನಾನಿವರ ಪಟ್ಟ ಶಿಷ್ಯ.
ತೂತಲ ಕೊಂಡು ಇಂಚಿನ ಉಂದ
ಹೌದು, ಮತ್ತೆ
ಹ್ಮ್
ಇಬ್ಬರು ರಡ್ಡು ಜನಲ ಪೂರ ಬಿಡ್ತಾರಕಲ.
ಹೇ, ಎಂತ ಬಿಟ್ಟದಂತ ಹೇಳುದು?
ಅಂದರೆ
ಸಂಸಾರ ಬದುಕು ಭಾಗ್ಯ ಮಾತಕ್ಕೆಲ್ಲ ತಿಲಾಂಜಲಿ ಕೊರ್ದು
ಹ್ಮ್ ಹೌದು.
ಹಾ
ಲೋಕ ಕಲ್ಯಾಣಕ್ಕೋಸ್ಕರ ನಿಖಲ ಯಾತ್ರೆನ ಇಡ ಬತ್ತರ ಸಂತೋಷ ಅಂಡಿ
ಹ್ಮ್ ನಿಜ. ಹೌದೌದು.
ಹಾ,
ಹ್ಮ್
ಬಲೆ ಎನ್ನ ತಕ್ಕ ಮಟ್ಟದ ಉಪಚಾರನು ಸ್ವೀಕಾರ ಮಾಡ.
ನಮ್ಮನ್ನು ಮೊದಲಾಗಿ ಕುಳ್ಳಿರಿಸಿ ಕುಳ್ಳಿರಿಸಿ ಕುಳ್ಳಿ ಅಲ್ಲಿ.
ಹೀಗೆ ಬಾ, ಹೀಗೆ ಬಾ, ಕುಳಿತುಕೊಳ್ಳು.
ದಾಲ ಮರ್ತಿಜ್ಜ ಮರ್ತು ಬರ್ತಾ ಇದ್ದಾನ
ಯಾವುದಕ್ಕೆ? ಅದು ಹಾಗೆ ಹುಟ್ಟು ಗುಣ, ಅದನ್ನೆಲ್ಲ ಕೇಳಬಾರ್ದು ಅಲ್ಲ ಗುರುಜಿ.
ಹೌದೌದು.
ಅವು ಒಂದು ಕೇಳಲಿ ಜಾತಿ ಒಂದು
ನೀನು ಮಾತನಾಡ್ತಾ ಇವ?
She she ಪರಮಾತ್ಮನಿಗೆ ಕೇಳಲಿಕ್ಕೆ ಸಾಧ್ಯ ಇಲ್ಲ.
ದೇವರ ಸೃಷ್ಟಿಗೆ ಆಣು ಬೊಗಜಿ ಹೊಣ್ಣು ನನಂಜು ಉಂಡಿಗೆ
ಹಾ ಹಾ,
ಎಂತದು?
ಆಣು ಲತ್ತು ಹೊಣ್ಣು ಲತ್ತು
ಹಾಗೆಲ್ಲ ಮಾತಾಡು.
ಅತ ಎಲ್ಲ ಸಂಶಯ ನಿವಾರಣೆಗೆ ಕೇಳಿ
ವಿಚಿತ್ರ ಸೃಷ್ಟಿ ಅದು.
ಹೌದು,
ಗೊತ್ತಾಗ್ಬಿಡು
ಹ್ಮ್
ಅದು ಸೃಷ್ಟಿ ಗೊತ್ತಾಗುವ ಸೃಷ್ಟಿ ಹಾಗೆ ಸೃಷ್ಟಿಯ ಸೃಷ್ಟಿಯ ಮಹಿಮೆ.
ವಿಚಿತ್ರ. ನಿಕುಲಿಡ ಬತ್ತಾರೆ ತಾಯಿ ಬತ್ತಾರದು ಕೇಂದ್ರ ನಾನು ತಪ್ಪ ಆಡ ಕೇಂದ್ರ ನಾನು ನಿಕುಲು ಹೊಣ ಹೊಡ್ಚ ಪಂಡ
ಹಾ, ಕೇಳಬಾರ್ದು.
ಹೌದೌದು.
ಜನಗಳೇ ಗೊತ್ತ ಹೊಡ್ಚ
ನಿಮ್ಮ ಒಳಿತಿಗಾಗಿ ನಾವು ಬಂದವರು.
ಹ್ಮ್ ಲೋಕ ಕಲ್ಯಾಣಕ್ಕಾಗಿ ಬಂದವರು.
ಹೌದು.
ಎನ್ನ ರಾಣಿ
ಇದು
ಓಹೋ, ಎದ್ದೇಳು
ಕೈ ಮುಗಿಯುತ್ತೆ ಸ್ವಾಮಿ.
ಇದು ಓಣಿಯ ರಾಣಿ, ಪಟ್ಟದರಸಿ.
ರಾಣಿ, ಪಟ್ಟದರಸಿ. ಹೌದು.
ಹೌದಾ?
ಹ್ಮ್
ಆದೀತು.
ನಿಕುಲು ದಾದ ಅಪೇಕ್ಷೆ ಮಲ್ತದ ವೈದ್ಯರನ್ನು ಗೊತ್ತಾಯ್ತು.
ನಿನ್ನೆ ದಿವಸ ನಮಗೆ ಕನಸು ಬಿತ್ತು, ಇಲ್ಲಿ ಬರಬೇಕು ಬರಬೇಕು ಎನ್ನುವ ಹಾಗೆ.
ಹೌದು, ಕನಕಟ್ಟಿದ್ದು ಕನಕಟ್ಟಿದ್ದು.
ಹ್ಮ್
ಅವಾಗ ಎಂಕಲ ವೈಯಕ್ತಿಕವಾದ ವಿಷಯ ನಿನಕ್ಕೆಲ್ಲ ಪಂಡು ನೋಡಿ ಎಂಕುಲು ಮಲ್ಲ ಸಮಸ್ಯೆ ಎಲ್ಲಿ ಸಂಕಷ್ಟಡುಲ್ಲ
ಹಾ, ಹೇಳ್ಬೋದು ಧಾರಾಳವಾಗಿ. ಹಾ, ಅದು ಮುಖದಲ್ಲಿ ಎದ್ದು ಕಾಣ್ತದೆ.
ಓ ಹೌದು.
ನಮಗೆ ದೇವರ ಪ್ರೇರಣೆ ಆಗಿದೆ ಇಲ್ಲಿಗೆ ಹೋಗಬೇಕಂತ, ಹಾಗೆ ಬಂದಿದ್ದೇವೆ. ಎಲ್ಲಿಗೆ ನೀವು ಮುಂದೆ ಹೋಗಿ ಬೀಳ್ತೀರಾ?
ನಮ್ಮ ಪಣಕ್ಕತ್ತ ಮುಕ್ಕುಲ್ಲ ಪಡೋಡಿ ಮರ್ದು ಕೊರ್ಪುಣ ಪಂಡಿತೇರ್ನಕಲ್ಲ ಸ್ವಾಮಿಲ್ನಕಲ್ಲ ಓಳ ಮುಚ್ಚು ಮರೆ ಮಲ್ಪರಬಲ್ಲಿ ಇತ್ತನ ವಿಷಯ ರೀತಿಯ ಕಡೆ ಮಂಟ
ಪಂಕ ಸ್ವಾಮಿ ಅಂದು ಅಂದು ಸಮಸ್ಯೆಗೆ ದಾಲ ಪರಿಹಾರ ತಿಕ್ಕೊತ್ತೆ.
ಏನು ನಿಮ್ಮ
ಎಂಕುಲು ಸಮಸ್ಯೆ ಬಣ್ಣ ಮೂಲು
ಹಾ
ಹ್ಮ್
ಒಂಜಿ ರಡ್ಡು ಜೀವ ಬೋತನು.
ಜೈ ಮಾಂಕಾಳಿ, ಆಜಾವು ನಿನ್ನ ಕಾರ್ಮಿಕ ತೋಜಾವು.
ಭದ್ರಕಾಳಿ ಪೂರಕಾಳಿ ತೋಜಾವ್ ತೋಜಾವ್ ನಮ್ಗೆ ಅಂದಾಜಾಯ್ತು.
ಗೊತ್ತಾಯ್ತು ನಮಗೆ, ಇಲ್ಲಿ ರಕ್ತಪಾತವಾಗಿದೆ.
ಇಲ್ಲಿ ವಾತ ಆಗಿದೆ, ವಾತ
ವಾತಲ್ಲ ಶಿಷ್ಯ, ರಕ್ತಪಾತವಾಗಿದೆ.
ರಕ್ತಪಾತವಾಗಿದೆ ಇಲ್ಲಿ.
ನಿಮಗೆ ಗೊತ್ತಾಗ್ತದೆ.
ಏನು ಗೊತ್ತಾಗದೆ?
ಮತ್ತೆ ಜ್ಞಾನ ದೃಷ್ಟಿಯಲ್ಲಿ ಎಲ್ಲ
ಜ್ಞಾನದೃಷ್ಟಿ ಎಲ್ಲ ದೇವರ ಪ್ರೇರಣೆ ಅಲ್ವಾ ಅಮ್ಮ? ಶೆಟ್ಟಿ ಗೊತ್ತುಂಟು,
ಏ ಕೆಟ್ಟಲ್ಲ, ಶ್ರೇಷ್ಠ ವ್ಯಕ್ತಿಯವರು.
ಶ್ರೇಷ್ಠ ವ್ಯಕ್ತಿಗೆ ಗೊತ್ತುಂಟು ಎಲ್ಲ ಗೊತ್ತಿಲ್ಲ.
ಹಾ,
ನಿಮ್ಮ ಮುಖ ನೋಡುವಾಗ ಗೊತ್ತುಂಟು.
ಮನಃಶಾಂತಿ ನೆಮ್ಮದಿ.
ನಿಮಗೆ ಏಳುವರೆ, ಇವರಿಗೆ ಹದ್ನಾಲ್ಕು.
ಅವು ಏಳರ ಎಣ್ಮನೆ ಪಡಿ
ಅಲ್ಲ, ಏಳುವರೆ ಶನಿಗ್ರಹಾಚಾರ ಹಿಡಿದಿದೆ. ಬೆನ್ನ ಹಾ ಬೆನ್ನ ಹಿಂದೆ ನಿಮ್ಮ ಶನಿ ಕೂತಿದ್ದಾನೆ.
ಮೊತ್ತ ಇಪ್ಪತ್ತೊಂದುವರೆ.
ನಮಗೆ ದೇವರ ಪ್ರೇರಣೆ ಆಗಿದೆ ಅಲ್ವಾ?
ಹೌದು.
ಹಾ,
ಪಂಡದೆಗ್ಲನೆ ಅಡೆಗೆ ಕುಗ್ಗಿಸೋದು
ಛೇ ಛೇ, ಇಲ್ಲಪ್ಪ,
ಕುಗ್ಗಿಸುವುದಿಲ್ಲ ಇಲ್ಲಪ್ಪ.
ಬೇಜಾರಾಪ್ಲೆ ಕಮ್ಮನ ಹೋಮ ಮುಗ್ಗಿ ಗುರೈ ಮಾಡ್ತಾರೆ.
ನಿಮ್ಮ ಒಳಿತು.
ಇಜ್ಜಿ ಸ್ವಾಮಿ, ಇಜ್ಜಿ ಉಲೈಡ್
ಹಾ,
ಉಂಟು ಉಂಟು
ದಾಲಿ ಒಂತೆಲ ಇಜ್ಜಿ ಮುಗಿದು ಪೂರ.
ಹೋಮ ಮುಗಿದಿದ ಜೀರಿಗೆ ಉಂಟಾ?
ಹಾ,
ಎಂತ ಮಾತಾಡುದು ಇವರು? ನಮಗೆ ಎಂತ ಇದಕ್ಕ ಉತ್ತರ
ಪತ್ತೊಂದು ಬರಟೆ
ಎಲ್ಲಲ್ಲಿ ಸಂತೆಗೆ ಕಡಪುದು ತರುತ್ಪಾಡ.
ನೀವೇ
ಏನು ಏ
ಹೋಮ ಹೋಮ
ಮಾತನಾಡ್ತಿದ್ದಾರೆ.
ಆ ಹೋಮ ಅಲ್ಲ, ಹೊಗೆ ಹಾಕಿ ಹೋಮ.
ಅಘೋರವಮ್ಮ.
ಅಘೋರ ಅದೇ
ಅವು ಹೋಮ ಮತ್ತು ಹೋಮ
ಹಾ,
ಹೋಮ, ಯಾಗ ಯಜ್ಞ.
ಯಾಗ ಯಜ್ಞ. ಹಾ,
ಹಾ, ಅದು ಇಲ್ಲಿ ನಡಿಬೇಕು.
ಹೌದೌದು,
ಇಂದ ಇಂಜಿನ ಹೋಮದ ಬುದಾರಿ
ಮತ್ತೆ ಹಾ ಹೇಳಿ ಭದ್ರಕಾಳಿ
ಭದ್ರಕಾಳಿ ಹೋಮ, ಅಘೋರ ಹೋಮ.
ಅಘೋರ ಹೋಮ.
ಹಾ,
ಹಾ ಹಾ ಆಯ್ತದ.
ಅಗುರೋಮ ಅಗುರೋಮ
ಹೋಮ
ಅಗುರೋಮ ಅಘೋರ ರೋಮ.
ಅಘೋರ ಹೋಮ
ಈಗ ದಾತ್ ಬೋತಾವಡು
ಅದಕ್ಕೆ ತುಂಬಾ ಎಲ್ಲ ಸುತ್ತುಗಳೆಲ್ಲ ಬೇಕು.
ಬೇಕು, ಏನೆಲ್ಲ ಬೇಕು?
ಎಂಜಿನ ಮಾತಾಡು.
ಹಾ, ನಾವು ನಮಗೆ ಕೂಡ ನೀವು ಕೆಲವು ಸುತ್ತುಗಳನ್ನೆಲ್ಲ ಕೊಡಬೇಕು.
ದಾದ ಬೋಡು ಪಲ್ಲೆ ಪೂರ ಒದಗಿಸಾದು.
ಲಿಂಬೆಹಣ್ಣು ಬೇಕು, ಹೋಮಕ್ಕೆ ಲಿಂಬೆಹಣ್ಣು ಬೇಕು.
ಹೋಮಕ್ಕೆ ಲಿಂಬೆ ಹಣ್ಣು
ಏ ಹೋಮಗಳು ಮಾಡ್ಬೇಡ.
ಹೌದಾ?
ಹಾಗಲ್ಲ, ಅದನ್ನು ಕಡಿಲಿಕ್ಕೆ ಉಂಟು.
ಎಂತ ಕಡಿಲಿಕ್ಕೆ ಉಂಟು, ಕುಡಿಲಿಕ್ಕೆ ಅಲ್ಲ, ಅದು ಕಡಿಲಿಕ್ಕೆ.
ಹೌದು,
ಎಂತ ಮಾತಾಡುದು ಅವರು ಸುಮ್ಮನೆ ಇಲ್ಲದೆ.
ಬೊಕ್ಕ ಬೊಕ್ಕ
ಸ್ವಲ್ಪ ಮೆಣಸು
ಹಾ, ಮೆಣಸು ಬೇಕು,
ಓ ಉದ್ದದನ ಗುದ್ದದನ
ಎರಡು ಬೇಕು,
ಎರಡು ಬೇಕು, ಚಿಕ್ಕ ಮೆಣಸು ದೊಡ್ಡ ಮೆಣಸು.
ಒಂದು ಇಪ್ಪತ್ತು ಕುಂಬಳಕಾಯಿ.
ಇಪ್ಪತ್ತು ಕುಂಬಳಕಾಯಿ ಇರಲಿ, ಅರಸಿನ, ಕುಂಕುಮ, ಮೂರ್ನಾ ಮೂರ್ನಾಲ್ಕು ಪೂಂಜ, ಕೋಳಿ ಪೂಂಜ.
ಹೌದು, ಅರಶಿನ, ಕುಂಕುಮ, ಕರ್ಪೂರ.
ಹಾ, ಅದು ಪೂಂಜ ಬೇಕು, ಮೂರ್ನಾಲ್ಕು ಪೂಂಜೆ ಬೇಕು.
ಆ ಓ
ಪೂಂಜರು ಒತ್ತ ಪೂಂಜರು
ಕೋಳಿ, ಗಂಡು ಕೋಳಿ,
ಕೋಳಿ ಹೋಗ,
ಕೋಲಿಯ ಆ ಪೂಂಜೆ ಕೋರಿ
ಗಂಡು ಕೋಳಿ.
ಆ ಪೂಂಜೆ ಕೋಳಿ ಬೇಕು.
ಹಾ,
ಮತ್ತೆ ಕುರ್ನೀರು ಬೇಕು. ಕುರ್ನೀರು ಕುರ್ನೀರು ಗೊತ್ತುಂಟ ನಿಮಗೆ?
ಕುರಿದಿನ ನೀರು
ಕುಡಿದಿಲ್ಲ ನೀರಲ್ಲ, ಅರ ಬೆರೆಸಿ ಆ ಕುರ್ನೀರು
ಹಾಗಲ್ಲ, ಅರಶಿನ ಹಾಗೂ ಕುಂಕುಮವನ್ನು ಬೆರೆಸಿ. ಹೌದು, ಏ
ಅವು ನಿಕ್ಕೆ ಬರ್ರೇನು
ಅದೆಲ್ಲ.
ಹಾಗಲ್ಲ, ಅದು ಬೇಕಾದ ಸುವಸ್ತುಗಳಲ್ಲ ಬೇಕು.
ಹಾ, ಅದೆಲ್ಲ ಹೋಮಕ್ಕೆ ಬೇಕು ಅದೆಲ್ಲ.
ಬೊಕ್ಕ
ಹಾ, ಅಷ್ಟೇ ಅಲ್ಲ, ನಾವು ವೃತಧಾರಿಗಳು, ನಮಗೇನು ತಿನ್ಲಿಕ್ಕಿಲ್ಲ,
ಅಷ್ಟೇ ಅಲ್ಲ. ಹೌದು, ಇಲ್ಲ,
ತಿನ್ಪುದ ನೀವು
ನಾವೇನು ಮುಟ್ಟುವ ಹಾಗೆ ಇಲ್ಲ.
ತಿನ್ನುತ್ತೇನೆ. ಏನದು?
ತಿನ್ನುತ್ತೇವೆ, ಫಲ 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 ತಿಂತೇವೆ ನಾವು.
ಹಾ
ಹಾ
ಫಲ, ಹಣ್ಣು ಹಣ್ಣು ಹಂಪುಲೆಲ್ಲ, ಆ ಹಣ್ಣು ಹಂಪುಲೆಲ್ಲ ಬೇಕು ಅದು ನಮಗೆ ತಿನ್
ಹಂದಿ ಒಂದೊಂದು ಒಂದೊಂದು
ಹಾ, ಹಾಗಾಗುದಿಲ್ಲ, ಬೇಕು.
ಅಲ್ಲಲ್ಲ, ನಾಲ್ಕು ಮಂದಿ ತಿನ್ನುವಷ್ಟು ಬೇಕು.
ಅವನು ಬೆಳಕಾಯಿ ಮಲ್ಲ
ಹಾ
ಏ ಅದೆಲ್ಲ ತಿನ್ನುದಿಲ್ಲ ನಾವು.
ಬೆಲಕಾಯಿ.
ಅದಾಗ ಅದೆಲ್ಲ ತಿನ್ನುವುದಿಲ್ಲ. ಬಾಳೆಹಣ್ಣು ಬೇಕು, ಕದಳಿ ಬಾಳೆಹಣ್ಣಿನ ಗೊನೆ
ಒಂದು ಗಣೆ ಸಾಕಲ್ವಾ?
ಎರಡು ಇರ್ಲಿ, ಸುಮ್ಮನೆ ಧರ್ಮಕ್ಕಲ್ಲ.
ಯಾ ಹೌದು.
ಹಾ ಸರಿ.
ಕದಳಿ ಬಾಳೆಹಣ್ಣು ಬೇಕು ಅಮ್ಮ,
ಹಾ ಬೊಕ್ಕ
ಆವ
ಅದು ನಮಗೆ ತಿನ್ಲಿಕ್ಕೆ.
ಮೂಲು ಕದಳಿತ ತಿಕ್ಕುನಂತ ಕಮ್ಮಿ.
ಬೇರೆ ಯಾವುದುಂಟು?
ಹಾ
ಬೂದಿ ಬೂದಿ ದೊಂಡು ಬೂದಿ ಬೊಣ್ಯ
ಅದು ಒಳ್ಳೇದಾಗ್ತದೆ.
ಆಗ್ತದಾ?
ಬೊಣ್ಯ ಬೊಣ್ಯದ
ಹೌದಾ, ಆಗ್ತದೆ.
ಹಾ, ಅದು ಅದು ಪುಣ್ಯ ಕೊಡ್ತಾರೆ ಅವರು, ಬೇಡ ಬೂದಿ ಎಂತ?
ಏ ಅದೆಲ್ಲ ಹಾ
ಬೊಣ್ಯದ ಕಾಯಿ
ಹಾ, ಅದ ಅದಿರ್ಲಿ.
ಅದೊಳ್ಳೆ ಸ್ವಲ್ಪ ಉಳಿದ್ರೆ ಮನೆಗೆ
ಮತ್ತೆ ಸೇಬು ಬೇಕು, ಸೇಬು ಸೇಬು ಸೇಬು
ಸೇಬು.
ಸೇಬೊಂಡ ಗೊತ್ತಾದ
ಸೇಬು ಗೊತ್ತಾಯ್ತಾ?
ಕೂಸುವ ಆ ಉಂಟು ತೋಟಡು ಉಂಟು.
ಪೇರಂಗಾಯಿ ಪೇರಂಗಾಯಿ
ಅದು ಬೇಕು.
ಅರ್ಧ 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 ಏನ ಮಾಡ ಅರ್ಧ
ಹಾ, ಅಲ್ಲ ಅಲ್ಲ,
ಏ ಏ ಅದೆಲ್ಲ ಬೇಡ,
ಬಾವುಲಿ ತಿಂದ ಅರ್ಧ.
ಅದೇ ಅದೆಲ್ಲ ಬೇಡ.
ಅದೆಲ್ಲ ಮುಟ್ಟುದಿಲ್ಲ ನಾವು.
ಮತ್ತೆ ಪಪ್ಪ ಪಪ್ಪ ಪಪ್ಪ
ಓಲು ನಾಡು ನೀತೆ
ಪಪ್ಪ ಬಣ್ಣ ಪಪ್ಪ ಬಣ್ಣ ಅವ ಅಮ್ಮೇಲೆ ಏನು ಮಾಡ್ಮನೆ
ಅತ್ತಿತ್ತೆ ಓಲು ನಾಡು
ಏ ಏ, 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 ಹಾಗಲ್ಲ, ಪಪ್ಪಾಯಿ ಹಣ್ಣು.
ಅದಲ್ಲ, ಪಪ್ಪ ಪಪ್ಪಾಯ ಹಣ್ಣು,
ಐಕೆ ಪಪ್ಪ ಅಂದು ಮಾಡ್ಬಿಡತ್ತಿ ಪಪ್ಪಾಯಿ ಒಂದು
ಹಾ ಹೌದು
ಅದೇ ಬಾ ಪಪ್ಪಂಗಾಯ ಹಣ್ಣು, ಅದು ಅದು ಬೇಕು.
ಪಪ್ಪಂಗಾಯಿ ಕಾಯತ್ತ
ಕಾಯಿ ಅದು ಹಣ್ಣು ಬೇಕು, ಕಾಯಿ ಯಾರು ತಿನ್ನುವುದು?
ಹೌದೌದು, ಅದು
ಅದು ಅದು ಉಷ್ಣ ಆಗ್ತದೆ, ಅದು ಬೇಡ ಎಲ್ಲ. ಮತ್ತೆ ಮತ್ತೆ ಕಿತ್ತಳೆ, ಕಿತ್ತಳೆ ಉಂಟಲ್ಲ,
ಕಿತ್ತಳೆ.
ಚಿತ್ತುಬುಳಿ ಕಾಯ ಮರ್ದ
ಹಾ
ಅಯ್ಯಯ್ಯೋ ಹಣ್ಣು
ಹಣ್ಣು ಬೇಕು. ಹಾ, ಮತ್ತೆ ದಾದಂಬೆ
ನಾನು ಅರಸು ನಾನು ಅರಸುಲು ಬಣ್ಣ ಒಂದು ತರಕ್ಕೆ ಅನ್
ಅದಕ್ಕೆ
ಹಾಗಲ್ಲ,
ಅಂಚಪುರ ಪಾತ್ರ ಸಜ್ಜನಿಕೆ
ಏ ಫಲವಸ್ತು ದಾದಂಬೆ,
ದಾಳಿಂಬೆ.
ಗಾಳಿ ಮೇಲೆ ತಾತಂಬ
ಯಾನ
ಆ ಒಣ ದ್ರಾಕ್ಷಿ
ಹಾ ಏ ಚೀ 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 ಚೀ
ಮೀನು
ನುಂಗೆಲ್ಲ ಏನು ಮಾತಾಡುದು?
ಏನು ಮಾತನಾಡ್ತಾ ನೀವ?
ಹಾ, ಮತ್ತೆ ಮೂಸುಂಬೆ ಮೂಸುಂಬೆ ಮೂಸುಂಬೆ
ಬೀಜ
ಹೇಳಿ
ಬೀಜ ಮೂಸುಂಬೆ, ಅದು ಉಂಟ
ಮುಸುಂಬಿ
ಮೂಸುಂಬಿ ಅದು ಬೇಕು ನಮಗೆ.
ಗೊತ್ತಾ
ಬೀಜ ಬೀಜ ಉಂಟಲ್ಲ, ಬೀಜ ಬೇಕು.
ಒಯ್ತ ಒಯ್ತ
ಗೇರು ಹಣ್ಣಿದು.
ಗೇರು ಹಣ್ಣಿದ್ದು ಬೀಜ ಬೇಕು, ದೊಡ್ಡ ದೊಡ್ಡದು ಬೇಕು ಮಾತ್ರ ಬೀಜ, ಅದು ಇಷ್ಟ ನಮಗೆ.
ಕೊಂಡು
ಹೌದು, ಬೊಂಡು ಅದರದ್ದು. ಹಾ ಹಾ, ಹಣ್ಣಿದ್ದು ರಸ ಇದ್ರೆ ಇರಲಿ, ಒಳ್ಳೇದಾಗ್ತದೆ.
ಹೌದು ಹೌದು.
ಈಗ ಸ್ವಲ್ಪ ಚಳಿ ಉಂಟು, ಸಾಯಿ ಹೋಗಿ ಅಲ್ಲ, ಅದು ಸೆಟ್ರಿಗೆ ಗೊತ್ತುಂಟು,
ಏ ಶೆಟ್ರಲ್ಲ, ಶ್ರೇಷ್ಠ ವ್ಯಕ್ತಿ ಅವರು.
ಶ್ರೇಷ್ಠ ವ್ಯಕ್ತಿ ಗೊತ್ತುಂಟು. ನಮಗೆ ದೇವರ ಪ್ರೇರಣೆ ಆಗಿದೆ.
ಬೀಜದ ಕಷಾಯ
ಬೀಜದ ಕಷಾಯ ಅದು
ಹೌದು
ಬೀಜದ ಹೊರದದ
ಬೇಕು ಮತ್ತೆ, ಅದು ಹೌದು ಬೇಕು, ಅದು ಮಾಡಿ ಕೊಡ್ಬೇಕಲ್ಲ.
ನಾವು ತಿಂತೇವೆ, ನೀವು ಯಾವ ಕಾರಣಕ್ಕೂ ತಿನ್ನಕೂಡದು.
ನೀವು ವೃತ, ನಿಮಗೆ ತಿನ್ಲಿಕ್ಕಿಲ್ಲ, ಜೀವನ ನಶ್ವರ ಆಗ್ತದೆ. ಮತ್ತೆ
ಇತ್ತ ಏಪಂದು ಎಂಚ ಕ್ರಮ ಎಂಚ
ಕ್ರಮ ಉಂಟು, ಕೋಣೆಗೆ ಬರಬೇಕು ಇವರು ಮಾತ್ರ.
ಓಡೆ ನಿಕ್ಕಲ್ಲಾಡೆ
ಏ ಹಾಗಲ್ಲ, ನಿಮ್ಮದೇ ಮನೆಯಲ್ಲಿರುವಂತಹ ಪ್ರತ್ಯೇಕವಾದಂತಹ ಅಂತಃಪುರದಲ್ಲಿ
ಹಾ, ಅಂತಪುರ ಉಂಟಲ್ವಾ, ಹಾ, ಅಲ್ಲಿಗೆ ಇವರು ಬರಬೇಕು.
ಅಂತ ಬರ ಎಂಕುಲು ಅವಳು ಇಪ್ಪುಡೆತ್ತ
ನಿಕ್ಕುಲು ಅಂದ್ರೆ ನೀವು ಬರ್ಲಿಕ್ಕಿಲ್ಲ, ಹೆಂಗಸರು ಮಾತ್ರ.
ಹಾ
ಛೀ, ನೀವು ಬಂದ್ರೆ
ಹೆಂಗಸರು ಮಾತ್ರ,
ಅಂಜನಕುಲು
ಗಂಡಸರಿಗೆ ಪ್ರವೇಶವಿಲ್ಲ.
ಪ್ರವೇಶ ಇಲ್ಲ, ನಿಮಗೆ ನಿಷೇಧ.
ಅಪ್ಪ ನಿಕ್ಕಲು ಕೊಂಡುಲ
ಏ ಹಾಗಲ್ಲ,
ಹಾಗಲ್ಲ, ನಾನು ಕೂಡ ಹೋಗ್ಲಿಕ್ಕಿಲ್ಲ, ಗುರೂಜಿ ಮಾತ್ರ ಅಲ್ಲಿ ಪ್ರವೇಶ, ಇಬ್ಬರೇ ಇರ್ಬೇಕಲ್ಲಿ.
ಹಾ ಹೊಗೆ ಹೊಗೆ ಬರ್ಬೇಕು,
ಹೊಗೆ ಬರ್ತದೆ, ಹಾ, ಅವರು ಒಬ್ಬರು ಬೇಕು.
ಆಳು ಆಳು ಬೋಡ ಪುಗೆ ಬರ್ಪುಡ
ಅವರು ಬೇಕು.
ಮತ್ತೆ ಕಿಟಕಿಗೆಲ್ಲ ಬಾಗಿಲು ಹಾಕ್ಲಿಕ್ಕೆ ಉಂಟು.
ಹಾ
ಓದೆ ಆಳೆ ಎನ್ನ ಬಡದಿ ಅಭ್ಯಾಸ ಇತ್ತು ಹಾಲು ಪುಗೆ ತಿನ್ನ ಹೆಚ್ಚ ದಮ್ಮು ಅಟ್ಟಿಂದ
ಹಾ, ಏನು ಯಾವ್ದು? ಎಂತ ಮಾತಾಡುದು ಇವರು?
ಕಟ್ಟದಾಗೆ ಮಾಡ್ತೇವೆ ನಾವು.
ನಾವು ಇದ್ದೇವೆ ಅಲ್ಲಿ, ನಾನು ಕೂಡ ಒಳಗೆ.
ಚಂಡಿಪುರ ಬಾಗಿಲು ಮಾಡ್ರುಂಡ
ಹೌದೌದು.
ಹಾ, ಬಾಗಿಲಾಕಿ ಯಾರು ನೋಡ್ಲಿಕ್ಕಿಲ್ಲ. ಅದು ಅದು ಖಾಲಿ ಇದಲ್ಲ, ಯಾಗಲ್ಲ, ಹೊಗೆ ಎಲ್ಲ ಬರ್ತದೆ ಅದು ಮೂಗಿಗೆಲ್ಲ ಬರ್ಬೇಕದು. ಸ್ವಲ್ಪ ಶೀತ ಎಲ್ಲ ಆಗ್ಬೇಕು, ಇಳಿದು ಹೋಗ್ಬೇಕು.
ಸ್ವಲ್ಪ ಉರಿಯೋದು.
ದಾದ
ಕಷ್ಟ ಪರಿಹಾರ ಆಗ್ಬೇಕಲ್ಲಮ್ಮ, ಹೇಳಿದ್ದು
ಹಾ,
ಆವಡ
ಗೊತ್ತಾಯ್ತಲ್ವಾ? ಹಾ,
ಐತ ಮೀದು ಬರೋಣ ಮೀ ಅಂದೆ ಬರೋಣ
ಸ್ನಾನ ಮಾಡಿ ಬರಬೇಕು.
ಮೂರೊತ್ತು
ನಿಕ್ಕಲು
ನಾವಿಲ್ಲ, ನಮಗೆ ದೇವರ ಪ್ರೇರಣೆ ಆಗಿದೆ.
ಮಾಡಿ
ನಮ್ಗೆಲ್ಲ ಸ್ನಾನ ಮಾಡ್ಬೇಕಂತೇನಿಲ್ಲ, ಹಾಗೆಲ್ಲ ನಾವು ಸ್ವಲ್ಪ ನೀರು ಸಿಂಪಡಿಸುದು,
ಮೀಪುಡಂದೆ ಇಜ್ಜ
ಹೌದು, ಪ್ರೋಕ್ಷಣೆ ಪ್ರೋಕ್ಷಣೆ ಮಾಡುದು.
ಹಾಗೆ ಪ್ರೋಕ್ಷಣೆ ಪ್ರೋಕ್ಷಣೆ ಮಾಡುದು.
ಗೊತ್ತಾ ನಿಖಲೆ ಕಡ್ಪಟ್ಟ
ಹೌದು, ಎಂತ
ಎಂತದು?
ನಿಖಲು ಪ್ರೋಕ್ಷಣೆ ಮತ್ತೊಂದು ಭಸ್ಮಲೇಪಿತರಾದ ಬರ್ತದೆ.
ಅವರಿಗೆ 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 ವಾಸನೆ ಬಂತು ಭಸ್ಮದ್ದು, ಹಾಗೆ ಕೇಳುದವರು.
ಆ
ನೀವು ಮಾತ್ರ ಸ್ನಾನ ಮಾಡಬೇಕು, ಮೂರು ಹೊತ್ತು ಸ್ನಾನ ಮಾಡಬೇಕು.
ಹಾಲು ಬೀ ಬೀಂಡಾರು
ಹಾ, ನೀವು ಕೂಡ ಮಾಡಬೇಕು. ಏಳುವರೆ ಉಂಟಲ್ಲ ನಿಮ್ಮ ಹಿಂದೆ, ಹಾಗೆ ಮಾಡಬೇಕು.
ಹೌದು, ನೀವು ದೇವರ ಕೋಣೆಯಲ್ಲಿ ಇರಬೇಕು, ಯಾವ ಕಾರಣಕ್ಕೂ ಬರಕೂಡದು.
ಇವ್ರದ ಹಾ ಬರಕೂಡದು.
ನಾನು ಒತ್ತೆ ಅಲ್ಪ ಬರು ನಿಖಲ ಎಂಚಿನ ಮಾತ ವ್ಯವಸ್ಥೆ ಮಾಡ ಮಾತು ಬರು
ಆ ಹಾ ಆಗಲಿ
ಆದಿ
ಈ ಸಂಕಷ್ಟದ ಪರಿಹಾರ ಮಾಡ್ಕೊಂಡು.
ಆದಿ ಆದಿ
ಆಗಲಿ ಆಗಲಿ.
ಸ್ವಾಮಿ
ಹಾ, ಹೋಗಿ,
ಕುಳಿತುಕೊಳ್ಳು ದುಷ್ಟೆ. ಏನದು ಅಸಂಭ್ರತ ಮಾತನಾಡ್ತಿ?
ಹೆದರಿಸಬೇಡಿ.
ದಾಯಿಗ್ ಮುನಿಪರು ಯಾನ್ ದಾದ ತಪ್ಪು ಮಲ್ತೆ?
ಎಂತದ ಮುನಿಪುದು? ಮುನಿಪುದು, ಅರ್ಪುದು, ತೇಪುದು, ಮುಚ್ಚು ಬಾಯಿ.
ನೀನು ಮುಚ್ಚಿ ಬಾಯಿ, ಹೋಗಿ ಸ್ನಾನ ಮಾಡಿ ಹೋಗು ಅಲ್ಲಿಗೆ
ಕುಲ್ಲಕ ಹುಡುಗಿ ಹೋಗ.
ಯಾನ್ ಆಯ್ನಾತ್ ಬೇಗ ತಯಾರಾಗ.
ಎಂತದ ಆಯ್ನಾತು? ಬೇಗ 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 ಎಲ್ಲ ಕಳಚು.
ಬೇಗ.
ಆಹಾ,
ಇಚ್ಚಿ ಕಾರಣ ಕಿಮ್ಮಲಟ್ಟೆ ಕಾಪಿ ಮಂಡೆ ಒಂದು ಏಸ ಬರ್ತಿ ಹೋಗ್ಲಿ ಬೇತೆ ಏಸ ಮಾಡಿದಾಗ ಇನ್ನೇನ ದೊಂಬುಗುರು ಪಾಡಿದ ಸನ್ನಿ ಮೀಡಿದ ಕಿಮ್ಮುನು ಮುಳು ಕೋಪ ಅಲ್ವಾ?
ಇನ್ನೇನು ಮತ್ತ ಕಟ್ಟೊಂದು ಬೋಡೆ ಅಂದ ಬಾರಿ ಬೊರ್ಲಾತುಂಡು
ನಮ್ಮ ಚಕ್ರಯೋಧ ಕೋಟೆ ಪುಕ್ಕಿಲಕ ಪೊಗ್ಗುದ ಚೂರ್ಲ ಸಂಶಯ ಬೈಕಿ ಒಂದು ವೇಳೆ ಬರ್ತೇನಂದ ಈ ದುಂಬೆ ಪೊನ್ನು ಆಣ ಆಣ್ ನಮ್ಮ ರಡ್ಡು ಜನ ಪೊನ್ನು ಅರ್ಥ ಕೇಳುವೇರು.
ಅಂದಂದು ಅತ್ತ ಅಂದು ಆರೆ ಅತ್ತ ಪೋಯ್ ಹಾ ಪೋಯ್ ಪೋಯ್.
ಜಾಗ್ರತೆ, ಕತ್ತಲದ ಕೋಣೆ.